ಇಷ್ಟು ದಿನ ನಮ್ಮ ರಾಜ್ಯದಲ್ಲಿ ಭಾರಿ ಬಿಸಿಲು, ಬರಗಾಲ ಇತ್ತು. ಇದರಿಂದ ಜನ ಸಾಕಪ್ಪ ಸಾಕು ಅಂದಿದ್ರು. ಮಳೆ ಯಾವಾಗ ಬರುತ್ತೋ ಅಂತ ಕಾಯ್ತಿದ್ದ ಜನಕ್ಕೆ ಮಳೆ ಬಂದು ಕೂಡ ಖುಷಿ ಸಿಕ್ಕಿತ್ತು. ಆದರೆ ಈಗ ಆ ಮಳೆಯಿಂದ ಎಷ್ಟೊಂದು ಅವಾಂತರಗಳೇ ಸೃಷ್ಟಿಯಾಗ್ಬಿಟ್ಟಿದೆ. ಯಾಕಂದರೆ ಅಷ್ಟು ಭಾರಿ ಮಳೆ ಆಗಿದೆ ನಮ್ಮ ರಾಜ್ಯದಲ್ಲಿ. ಉತ್ತರ ಕರ್ನಾಟಕ, ಉಡುಪಿ, ಮಂಗಳೂರು, ಮಲೆನಾಡು ಪ್ರದೇಶಗಳು ಸೇರಿದಂತೆ ಹಲವಾರು ಕಡೆ ಭರ್ಜರಿ ಮಳೆ ಆಗಿ ರಸ್ತೆ ಯಾವುದು, ಮನೆ ಯಾವುದು ಅಂತಾನೆ ಗೊತ್ತಾಗದೇ ಇರುವಂತಹ ಸ್ಥಿತಿಗೆ ಬಂದ್ಬಿಟ್ಟಿದೆ. ಬನ್ನಿ, ಎಲ್ಲೆಲ್ಲಿ ಎಷ್ಟೆಷ್ಟು ಮಳೆ ಆಗಿದೆ, ಯಾವ ರೀತಿ ಎಲ್ಲ ಮಳೆ ಆಗಿದೆ ಅಂತ ನೋಡ್ಕೊಂಡು ಬರೋಣ. 5ರಿಂದ 7ರವರೆಗೆ 3 ದಿನಗಳ ಕಾಲ ಭಾರಿ ಮಳೆ ಆಗುವ ಸಾಧ್ಯತೆ ಇದೆ. ಆರೆಂಜ್ ಹಾಗೂ ಯೆಲ್ಲೋ ಅಲರ್ಟ್ನ ಕೂಡ ಘೋಷಣೆ ಮಾಡಲಾಗಿದೆ IMD ಅವರು. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗಂಗಾವಳಿ ನದಿ ನೀರು ಜಾಸ್ತಿ ಆಗಿರೋ ಪ್ರಮಾಣ, ಅಂಕೋಲಾ ತಾಲೂಕಿನಲ್ಲಿ ರಸ್ತೆ ಮತ್ತು 20 ಮನೆಗಳು ಜಲಾಮೃತವಾಗಿವೆ. ಇನ್ನು ಉಡುಪಿಯಲ್ಲಿ ಭಾರಿ ಮಳೆಗೆ ಬೈಂದೂರು ತಾಲೂಕಿನಲ್ಲಿ ಗುಡ್ಡ ಕುಸಿದು ಅಂಬಾ ಎಂಬಾಕೆ ಮೃತಪಟ್ಟಿದ್ದಾರೆ. ನೀರಿನ ಮಟ್ಟ ಜಾಸ್ತಿ ಆದ ಕಾರಣ ಜನ ಮನೆಯಿಂದ ಹೊರಬರಲು ಕೂಡ ಅವ್ರಿಗೆ ಸಾಧ್ಯನೇ ಆಗ್ತಾ ಇಲ್ಲ, ಅಷ್ಟು ನೀರಿನ ಮಟ್ಟ ಜಾಸ್ತಿ ಆಗಿದೆ. ಏನಾದರೂ ನೀರಿನ ಮಟ್ಟ ಜಾಸ್ತಿ ಆದರೆ ಅಲ್ಲಿನ ಜನನ ಸ್ಥಳಾಂತರಿಸಬೇಕು ಅಂತ ಹೇಳಿ ಅಗ್ನಿಶಾಮಕ ದಳದ ಅಧಿಕಾರಿಗಳು ತಿಳಿಸಿದ್ದಾರೆ. ಇತ್ತ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಬೈಸಾ ಗ್ರಾಮದಲ್ಲಿ ಗದ್ದೆಗೆ ಹೋಗ್ತಿದ್ದ ಮಹಿಳೆ ಹಳ್ಳದಲ್ಲಿ ಕೊಚ್ಚಿ ಹೋಗ್ಬಿಟ್ಟಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೂಟೇಲು ಸೇತುವೆಯ ಬಳಿ ನದಿಗೆ ಮೀನು ಹಿಡಿಯಲು ಹೋದ ಮೈಕಲ್ ಎಂಬುವರು ನೀರು ಪಾಲಾಗಿದ್ದಾರೆ. ಬೆಳ್ತಂಗಡಿ ಹಾಗೂ ಬಂಟವಾಳದಲ್ಲಿ ಜೋರಾದ ಮಳೆಯ ಹಿನ್ನೆಲೆ ಅಂಗನವಾಡಿ, ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ರಜೆ ನೀಡಲಾಗಿದೆ. ಅಲ್ಲದೆ ನದಿ ಹಾಗೂ ಸಮುದ್ರ ತೀರದ ನಿವಾಸಿಗಳು ಎಚ್ಚರಿಕೆ ಇರುವಂತೆ ಜಿಲ್ಲಾಡಳಿತ ಸೂಚನೆ ನೀಡಿದೆ. ಇನ್ನು ಕಾವೇರಿ ನದಿಯ ಜಲಾಶಯಗಳ ಪ್ರದೇಶದಲ್ಲಿ ಭರ್ಜರಿ ಮಳೆ ಆಗಿದೆ. ಕಾವೇರಿ ನದಿಯ ಜಲಾಶಯಗಳಿಗೆ ಜೀವ ಕಳೆ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದರೆ ಅಷ್ಟು ಮಳೆ ಆಗಿದೆ, ಉತ್ತಮ ಮಳೆ ಆಗಿದೆ. ಇದರಿಂದ ಡ್ಯಾಮ್ಗಳೆಲ್ಲ ತುಂಬ್ತಾ ಇದೆ. ಇನ್ನು KRS ಡ್ಯಾಮ್ಗೆ ಒಂದೇ ವಾರದಲ್ಲಿ 12 ಅಡಿಯಷ್ಟು ನೀರು ಹರಿದು ಬಂದಿದೆ. ಇದರಿಂದ ಈಗಾಗಲೇ KRS ಡ್ಯಾಮ್ನಲ್ಲಿ 100 ಅಡಿ ನೀರು ಶೇಖರಣೆ ಆಗಿದೆ. ಇದಕ್ಕೆಲ್ಲ ಮಂಡ್ಯ ಜನ ಫುಲ್ ಖುಷಿ ಪಟ್ಬಿಟ್ಟಿದ್ದಾರೆ. ಆದರೂ ಸಹ ನಮ್ಮ ರಾಜ್ಯದಲ್ಲಿ ಅತಿಯಾದ ಮಳೆ ಇರುವ ಕಾರಣ ಅದು ಮಲೆನಾಡಿನ ಪ್ರದೇಶದಲ್ಲಿರುವಂತಹವರು ಸ್ವಲ್ಪ ಜಾಗ್ರತೆಯಿಂದ ಇರಿ. ಯಾಕಂದರೆ ಅತಿಯಾದ ಮಳೆ ಆಗ್ತಿದೆ, ರಸ್ತೆ ಯಾವುದು, ಮನೆಗಳು ಯಾವುದು ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಮಳೆ ಆಗಿದೆ. ಹೊರ ಬರಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಹೊರಗೆ ಬನ್ನಿ. ಓಡಾಡಬೇಕಾದ್ರೂ ಕೂಡ ಸ್ವಲ್ಪ ಲಕ್ಷ್ಯೆಯಿಂದ ಓಡಾಡಿ, ಯಾವ ಕಡೆಯಿಂದ ಯಾವ ಮರಗಳು ಬೀಳುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ ಅಂತ ಹೇಳ್ತಾ ಇದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.